ನಾನು ಮುಂದಕ್ಕೆ ಹೋಗ್ತೇನೆ ಬಾ. ಮತ್ ಬಾ ನೀನು, ನಿನಗೆ ಸಿಗ್ತಾವ. ಹಾ, ಹೋಗು ಹೋಗು. ಇಲ್ಲಿ ನಾನು ಮುಂದೆ ಬಿದ್ರೆ ನಾನೇನ್ ಮಾಡ್ಲಿ ಹೇಳು? ನೀನೆಲ್ಲಿ ಹಿಡ್ಕತ್ತೀಯ? ನಿನ್ನೆ ನೀನ್ ಹಿಡ್ಕೊಳಕ್ ವಲ್ಲಿ ನೀನು. ಸರ್ಕ ಹಿಂದಕ್ಕೆ, ಮತ್ತೆ ಹಿಂದಕ್ಕೆ ಬಾ, ಹೋಗು ನೀನು. ಹೋಗ ನೋಡು.
Emoji.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮಣ್ಣಿನ ಬದಲಾಗಿ ವಿಭೂತಿ ಗಟ್ಟಿಗಳನ್ನು ಅಂತ್ಯಕ್ರಿಯೆಗೆ ಬಳಕೆ ಮಾಡಲಾಗ್ತಾ ಇದೆ. ಇನ್ನು ಈ ವಿಭೂತಿ ಗಟ್ಟಿಗಳೇನಿದೆ ಇದನ್ನು ಇಡೀ ರಾಜ್ಯದಾದ್ಯಂತ ಇರುವಂತಹ ಅನೇಕ ಮಠಗಳಲ್ಲಿ ವಿಶೇಷವಾಗಿ ತಯಾರಿಸಲಾಗಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇದರಲ್ಲಿ ಸಿದ್ಧಗಂಗಾ ಮಠದಿಂದಲೂ ಕೂಡ 100 ವಿಶೇಷ ವಿಭೂತಿ ಗಟ್ಟಿಗಳನ್ನು ತರಿಸಲಾಗಿದೆ. ವಿಶೇಷವಾಗಿ ತಯಾರಿಸಿದಂತಹ ವಿಭೂತಿಗಳು, ಮಠದಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಮಕ್ಕಳು ತಯಾರಿಸಿದಂತಹ ವಿಭೂತಿಗಳನ್ನು ಬಳಕೆ ಮಾಡಲಾಗಿದೆ. ಶಾಮನೂರು ಶಿವಶಂಕರಪ್ಪನವರ ಈ ಅಂತ್ಯಕ್ರಿಯೆಗೆ ತುಮಕೂರಿನ ಸಿದ್ಧಗಂಗಾ ಮಠದಿಂದಲೂ ಕೂಡ 100 ವಿಶೇಷ ವಿಭೂತಿ ಗಟ್ಟಿಗಳನ್ನು ರವಾನೆ ಮಾಡಲಾಗಿತ್ತು. ಮಠದ ಅಧ್ಯಕ್ಷರಾಗಿರುವಂತಹ ಸಿದ್ಧಲಿಂಗ ಸ್ವಾಮೀಜಿಗಳು ತಮ್ಮ ವಾಹನದಲ್ಲೇ ಅದನ್ನು ತಂದಿದ್ದರು. ಈ ರೀತಿ ಇಡೀ ರಾಜ್ಯದಲ್ಲಿ ಇರುವಂತಹ ಅನೇಕ ಮಠಗಳಿಂದ ಬಂದಿರುವಂತಹ ವಿಭೂತಿಗಳು, ಇನ್ನೂ ಕೆಲವರು ತಾವೇ ತಂದಿರುವಂತಹ ವಿಭೂತಿ ಗಟ್ಟಿಗಳನ್ನು ಈ ಒಂದು ಅಂತ್ಯಕ್ರಿಯೆಯಲ್ಲಿ ಬಳಕೆ ಮಾಡಿದ್ದಾರೆ. ವಾಣಿಜ್ಯ ನಗರ ದಾವಣಗೆರೆಯನ್ನು ಶೈಕ್ಷಣಿಕ ನಗರವನ್ನಾಗಿ ಮಾಡಿದಂತಹ ಕೀರ್ತಿ ಅದು ಶಾಮನೂರು ಶಿವಶಂಕರಪ್ಪನವರಿಗೆ ಸಲ್ಲತ್ತೆ. ವೀರಶೈವ ಸಮಾಜದ ಮುಖಂಡರಾಗಿ ಸಮಾಜಕ್ಕೆ ವಿಶಿಷ್ಟ ಕೊಡುಗೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ಅನೇಕ ಗಣ್ಯರು ಇವತ್ತು ಸಂತಾಪ ಕೂಡ ಸೂಚಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ರವರು, ಕೇಂದ್ರ ಸಚಿವರಾಗಿರುವಂತಹ HD Kumaraswamy, V Somanna, Pralhad ಜೋಶಿಯವರು, ಶೋಭಾ ಕರಂದ್ಲಾಜೆ ಅವರು ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು ಕಂಬನಿ ಮಿಡಿದರು. ಅವರ ಅಗಲಿಕೆ ಸಮಾಜಕ್ಕೆ, ರಾಜ್ಯಕ್ಕೆ ತುಂಬಲಾರದಂತಹ ನಷ್ಟ ಅಂತ ಅನೇಕರು ಅವರ ಜೊತೆಗಿನ ಒಡನಾಟವನ್ನು ಸ್ಮರಿಸಿದರು.
ಇನ್ನು ಇದೇ ಸಂದರ್ಭದಲ್ಲಿ ಈ ಅಂತ್ಯಕ್ರಿಯೆಯಲ್ಲಿ ಬಳಕೆ ಮಾಡ್ತಾ ಇರುವಂತಹ ಈ ಒಂದು ವಿಭೂತಿಗಳೇನಿದೆ ಇದೆಲ್ಲವೂ ಕೂಡ ಮಠಗಳಲ್ಲಿ ಸಿದ್ಧಪಡಿಸಿರುವಂತಹದ್ದು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಿದ್ಧಗಂಗಾ ಮಠ ಆದಿಯಾಗಿ ಹಲವಾರು ಮಠಗಳಲ್ಲಿ ಸಿದ್ಧಪಡಿಸಿರುವಂತಹ ವಿಭೂತಿ ಗಟ್ಟಿಗಳು ಜೊತೆಗೆ ಅವರ ಹಿಂಬಾಲಕರು, ಸಮಾಜದ ಮುಖಂಡರು ಕೂಡ ವಿಭೂತಿ ಗಟ್ಟಿಗಳನ್ನು ತಂದಿದ್ದಾರೆ. ಆ ವಿಭೂತಿ ಗಟ್ಟಿಗಳನ್ನೇ ಬಳಕೆ ಮಾಡಿ ಈಗ ಅಂತ್ಯಕ್ರಿಯೆ ನೆರವೇರಿಸಲಾಗ್ತಾ ಇದೆ. ಇನ್ನು ವಿಧಿವಿಧಾನಗಳನ್ನು ಪುತ್ರ SS Mallikarjun ಅವರು ನೆರವೇರಿಸಿದ್ದಾರೆ. ವಿಭೂತಿ ಗಟ್ಟಿಗಳಿಂದಲೇ ಅಂತ್ಯಕ್ರಿಯೆ ನೆರವೇರಿಸಲಾಗ್ತಾ ಇದೆ. ವಿಭೂತಿ, ಬಿಲ್ವಪತ್ರೆ, ಗಂಗಾಜಲವನ್ನು ಬಳಕೆ ಮಾಡಿಕೊಂಡು ಅಂತ್ಯಕ್ರಿಯೆ ನೆರವೇರಿಸಲಾಗ್ತಾ ಇದೆ. ಅಂತ್ಯಕ್ರಿಯೆಗೂ ಮುನ್ನ ಪಾರ್ಥಿವ ಶರೀರಕ್ಕೆ ಪೂಜೆ ಕೂಡ ನೆರವೇರಿಸಲಾಯಿತು. ಕಲ್ಲೇಶ್ವರ ಮಿಲ್ನಲ್ಲಿ ಸಾವಿರಾರು ಜನ ಇವತ್ತು ಭಾಗಿಯಾಗಿದ್ದಾರೆ. ಸಾಗರೋಪಾದಿಯಲ್ಲಿ ಜನ ಆಗಮಿಸಿದ್ದಾರೆ. ಸರಿಸುಮಾರು 2 ಗಂಟೆಗಳ ಕಾಲ ಈ ಒಂದು ಅಂತ್ಯಕ್ರಿಯೆ ನೆರವೇರಿತು. ಇನ್ನು ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಕೂಡ ಘೋಷಣೆ ಮಾಡಲಾಗಿತ್ತು. ಸರ್ಕಾರಿ ಹಾಗೂ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿತ್ತು. ಈ ಒಂದು ಗ್ಯಾಪ್ ಏನಿದೆ ಇದನ್ನು ಮುಂಬರುವಂತಹ ಶನಿವಾರದಂದು ದಿನಪೂರ್ತಿ ಶಾಲಾ ಕಾಲೇಜುಗಳನ್ನು ನಡೆಸಿ ಅದನ್ನು ಸರಿದೂಗಿಸೋದಕ್ಕೆ ಹೇಳಲಾಗಿದೆ. ಶಾಮನೂರು ಶಿವಶಂಕರಪ್ಪನವರು ಶಿಕ್ಷಣ ಕ್ಷೇತ್ರಕ್ಕೆ, ಅದರಲ್ಲೂ ದಾವಣಗೆರೆ ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅವರು ಕೊಟ್ಟಿರುವಂತಹ ಕೊಡುಗೆ, ಆ ಕೊಡುಗೆಯನ್ನು ಸ್ಮರಿಸಿ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆ ಕೂಡ ಘೋಷಣೆ ಮಾಡಲಾಯಿತು.